ಪರಿಸರ ಉಳಿತಕ್ಕಂಥ ನಮ್ಮೆಲ್ಲರ ಧರ್ಮ ಅಂತ ಹೇಳ್ತಾ ಇವತ್ತು ಈ ಕಾರ್ಯಕ್ರಮಕ್ಕೆ ನಮಗೆಲ್ಲ ಆಹ್ವಾನ ಮಾಡಿ ಸೌಧರ ಕೊಟ್ಟಿರ್ತಕ್ಕಂಥ ನಮ್ಮ ಆನಂದನೇ ಮತ್ತು ನಮ್ಮೆಲ್ಲ ನಾಯಕರಿಗೂ ನಮ್ಮ ದೇಶಕ್ಕೂ ಎಲ್ಲ ನಾಯಕರು ಕೂಡ ಆಗ್ತದೆ ನನ್ನ ಕಡೆ ಶುಭಾಶಯ ಅಂತ ಮತ್ತೊಮ್ಮೆ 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 ದೀಪಾವಳಿ ಆರ್ಥಿಕ ಶುಭಾಶಯ ಎಲ್ಲ ಆತ್ಮೀಯ ಸ್ಥಳೀಯ ಮಾಧ್ಯಮದಲ್ಲಿ ಇದ್ದಾರೆ ಕಾರ್ಯಕ್ರಮ ವಿಶೇಷವಾಗಿ ಭಾಗದ ಜನಪ್ರಿಯ ಶಾಸಕರು ಆಪ್ತಿಯರಾಗಿರ್ತಕ್ಕಂಥ ಮುಂಜಣ್ಣ ಅವರು ಪೂರ್ಚೆಗೆ ಆನಂದ್ ರೆಡ್ಡಿ ಅಣ್ಣ ಅವರ ಮೊಮ್ಮಗಳ ಒಂದು ಕಾರ್ಯಕ್ರಮ ತುಂಬಾ ನಮಗೆ ಹಿನ್ನೆಲೆಯಲ್ಲಿ ಭೇಟಿಯನ್ನು ಕೊಟ್ಟಿದ್ದೆ ಇವತ್ತು ಕೂಡ ಅವರ ಮನೆಯ ಕಾರ್ಯಕ್ರಮಕ್ಕೆ ಇತ್ತೀಚೆಗೆ ನವದೆಹಲಿಯವಾದಂಥ ಸಂದರ್ಭದಲ್ಲಿ ಕೇಂದ್ರದ ಸಚಿವ ಸ್ಥಾನ ರಾಜ್ಯದ ಮಾಜಿ ಮುಖ್ಯಮಂತ್ರಿ ಸನ್ಮಾನ್ಯ ಕುಮಾರಣ್ಣ ಅವರನ್ನ ಕಾರ್ಯಕ್ರಮಕ್ಕೆ ಕರೆತರ ಅಪೇಕ್ಷೆಗಳನ್ನ ಇಟ್ಕೊಂಡಿದ್ರು ಆದರೆ ಸ್ವಲ್ಪ ಸಮಯದ ಒತ್ತಡದಿಂದ ಅವರು ಬರಲಿಕ್ಕೆ ಆಗ್ತಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಮಂಜಣ್ಣ ಅವರು ಆನಂದ್ ರೆಡ್ಡಿ ಅಣ್ಣ ಅವರು ಜೊತೆಯಲ್ಲಿ ಜಿ ಸಿ ಕೃಷ್ಣಾರೆಡ್ಡಿ ಅಣ್ಣ ಅವರು ಕೂಡ ಯೋಚಿಸಿದ್ದಾರೆ ಎಂ ಪಿ ಅವರು ಮಲ್ಲೇಶ್ ಬಾಬಣ್ಣ ಅವರು ಗೋವಿಂದರಾಜಣ್ಣ ಅವರು ಬಹಳ ಮುಖ್ಯವಾಗಿ ಮುಳಬಾಗ ತಾಲೂಕಿನ ಎಲ್ಲ ಪಕ್ಷದ ಬೇರು ಸ್ಥಳೀಯ ಮುಖಂಡರು ಕಾರ್ಯಕರ್ತರು ಅಭಿಮಾನಿಗಳು ಬಹಳ ದೊಡ್ಡ ಸಂಖ್ಯೆಯಲ್ಲಿ ಸೇರಿ ನಮಗೆ ಬಹಳ ಪ್ರೀತಿಯಿಂದ ಆಧಾರದ ಒಂದು ಕೊಟ್ಟಿದ್ದಾರೆ ಬಹುಶಃ ಗುಲ್ಬಾಗ್ನಲ್ಲಿ ಗೊತ್ತಿದ್ದ ಹಾಗೆ ನಮ್ಮ ಪಕ್ಷದ ಶಾಸಕರು ಮಂಜಣ್ಣ ಅವರು ಇವತ್ತು ಆಡಳಿತ ಪಕ್ಷದ ಹಿಂದೆ ಅವರ ಕೂಡ ಅವರ ಕಾರ್ಯವೈಖರಿ ಜೊತೆಯಲ್ಲಿ ಜನ ಅವರ ಮೇಲೆ ಒಂದು ವಿಶ್ವಾಸವನ್ನ ಇಟ್ಟು ಮತ ಕೊಟ್ಟಿದ್ದಾರೆ ಆ ವಿಶ್ವಾಸಕ್ಕೆ ತಕ್ಕಂತೆ ಅವರ ನಡವಳಿಕೆಗಳು ಈ ಕಾಲ ಇವತ್ತು ನಮಗೆ ಶಾಸಕ ಸ್ಥಾನ ಕೊಟ್ಟಿದ್ದಾರೆ ಅಂತ ಕಡೆ ಇನ್ನೊಂದು ಕಡೆ ಅಂತ ಪಂಚಗಳು ಏನೇ ಕೂಡ ಎಲ್ಲವನ್ನು ಇವತ್ತು ಸರಿದೂರ್ ಕ್ಷೇತ್ರದ ಜನತೆಯ ಒಟ್ಟಾಡ್ತಾ ಇದ್ದು ಕ್ಷೇತ್ರದ ಸರ್ವೋತಮ ಅಭಿವೃದ್ಧಿಗೆ ಪ್ರಾಮಾಣಿಕವಾದ ಕೆಲಸವನ್ನು ಮಾಡ್ತಾ ಇದ್ದಾರೆ ಜೊತೆಯಲ್ಲಿ ಇವತ್ತು ಬಹುಮುಖ್ಯವಾಗಿ ಮೊನ್ನೆ ನಾವು ದೀಪಾವಳಿ ಶುಭಾಶಯಗಳು ಕೂಡ ಈ ಸಂದರ್ಭದಲ್ಲಿ ಅವರು ಕೂಡ ಬಹಳ ಪರ್ಸನಲ್ ಆಗಿ ವ್ಯಕ್ತಪಡಿಸಿದ್ದಾರೆ ದೀಪಾವಳಿ ಹಬ್ಬ ಅಂದ್ರೆ ಪ್ರತಿಯೊಬ್ಬರ ಜೀವನದಲ್ಲೂ ಕೂಡ ಒಂದು ಬೆಳಕನ್ನ ಮೂಡಿಸುವ ನಮ್ ಹಬ್ಬ ಅಂತ ನಾವೆಲ್ಲರೂ ಕೂಡ ನಂಬಿಕೆಯನ್ನ ಇಟ್ಟಿದ್ದೇವೆ ಈ ಬಾರಿ ವರ್ಷ ವಿಶೇಷವಾಗಿ ರೈತರಿಗೆ ಅದರಲ್ಲೂ ಒಳ್ಳೆಯ ಮಳೆ ಬೆಳೆ ಎಲ್ಲವೂ ಕೂಡ ಆಗಿ ಜೊತೆಯಲ್ಲಿ ಹೆಣ್ಣು ಮಕ್ಕಳು ಯುವಕರು ಎಲ್ಲ ಸಮುದಾಯ ಜಾತಿ ತಮ್ಮ ಧರ್ಮದವರು ಕೂಡ ಇವತ್ತು ಏನು ನಾವು ಇಲ್ಲಿ ಗಣೇಶನ ಸನ್ನಿಧಿ ಕೂಡುಮಲೆ ಗಣೇಶನ ಸನ್ನಿಧಿ ಬಹಳ ಒಂದು ನಂಬಿಕೆಯ ಒಂದು ಸ್ಥಳ ನಮ್ಮ ಕಳೆದ ಚುನಾವಣೆ ಸಂದರ್ಭದಲ್ಲೂ ಕೂಡ ಕೂಡುಮಲೆ ಗಣೇಶನ ಸನ್ನಿಧಿಯಲ್ಲಿ ಇವ್ರೇನು ದೇವಮೂಲೆ ಅಂತ ನಾವೆಲ್ಲರೂ ಕೂಡ ಒಂದು ನಂಬಿಕೆಯನ್ನು ಇಟ್ಟಿದ್ದೇವೆ ಅಕ್ಷರವಾದಂತ ನಂಬಿಕೆಲ್ಲ ಹಾಗಾಗಿ ಆ ಗಣೇಶನ ಒಂದು ಆಶೀರ್ವಾದ ಸದಾಕಾಲ ತಾಲೂಕಿನ ಜನತೆ ಮೇಲೆ ಮತ್ತು ರಾಜ್ಯದ ಜನತೆ ಮೇಲೆ ಇರಬೇಕು ಅಂತ ಈ ಸಂದರ್ಭದಲ್ಲಿ ಮತ್ತೊಮ್ಮೆ ದೀಪಾವಳಿ ಕೂಡ ಆರ್ಥಿಕ ಶುಭಾಶಯಗಳನ್ನ ನಮ್ಮ ಪಕ್ಷದ ಮುಖಂಡರಿಗೆ ಕಾರ್ಯಕರ್ತರಿಗೆ ವಾರ್ತೆ ಎಲ್ಲ ಜನರಿಗೆ ಕೂಡ ಜನರೊಂದಿಗೆ ಜನರೊಂದಿಗೆ ಜನತಾ ದರವಾಗ ನವೆಂಬರು ಮೂವತ್ತನೇ ತಾರೀಕು ಈಗಾಗಲೇ ದಿನಾಂಕವನ್ನು ನಿಗದಿಪಡಿಸ್ಕೊಂಡಿದ್ದಾರೆ ಮಂಜಣ್ಣ ಅವರು ಮತ್ತು ಈ ಭಾಗದ ಎಲ್ಲ ಸ್ಥಳೀಯ ಮುಖಂಡರುಗಳ ಜೊತೆ ಚರ್ಚೆ ಮಾಡಿ ದಿನಾಂಕ ಅಧಿಕೃತವಾಗಿ ಇವತ್ತು ಬಹುಶಃ ತಿಳಿಸ್ತಾ ಇದ್ದಾರೆ ಅಂತಕ್ಕಂಥದ್ದು ನಾನು ಭಾವಿಸಿದ್ದೇನೆ ಬಹಳ ದಿನಗಳಿಂದ ದಿನಾಂಕ ಮಳೆಗಾಲ ಇತ್ತು ಆ ಸಂದರ್ಭದಲ್ಲಿ ಮತ್ತು ಜೊತೆಯಲ್ಲಿ ಕುಮಾರಣ್ಣವರು ಬರಬೇಕು ಬಹಳ ಅಪಾರ ಸಂಖ್ಯೆಯಲ್ಲಿ ಇವತ್ತು ಜನಸಾಗರ ಅವರನ್ನ ಕಾಣಲಿಕ್ಕಿದೆ ನಾವು ಭಾಳ ದೊಡ್ಡ ಮಟ್ಟದಲ್ಲಿ ಕಾರ್ಯಕ್ರಮವನ್ನು ಮಾಡಬೇಕು ಅಂತಕ್ಕಂಥದ್ದು ಇಲ್ಲಿವರೆಗೂ ಕೂಡ ಒಂದು ಸ್ವಲ್ಪ ಮಾಡ್ಲಿಕ್ಕೆ ಕಲಾ ಅದು ಕೂಡ ಮನೆಣ್ಣನ ಭಾವನೆ ಆಗುತ್ತಿದ್ದು ಹಾಗಾಗಿ ಇವತ್ತು ಎಲ್ಲ ಸ್ಥಳೀಯ ಮುಖ್ಯಮಂತ್ರಿ ಚರ್ಚೆ ಮಾಡಿ ನವೆಂಬರ್ ಮೂವತ್ತನೇ ತಾರೀಕು ಜನರೊಂದಿಗೆ ಚೆನ್ನಾಗ ಕಾರ್ಯಕ್ರಮದ ಜೊತೆ ಜೊತೆಯಲ್ಲಿ ಸ್ಥಳೀಯವಾಗಿ ಸಾಕಷ್ಟು ಚುನಾವಣೆಗಳು ಎರಡು ಎರಡು ವರ್ಷದಿಂದ ನಡೆದಿದೆ ಎಲ್ಲ ಚುನಾವಣೆಗಳಲ್ಲೂ ಒಂದು ಮೇಲ್ಮೆಯನ್ನು ಸಾಧಿಸಿ ಒಂದು ಹಿತವನ್ನು ಸಾಧಿಸಿ ಎಲ್ರಿಗೂ ಕೂಡ ಇವತ್ತು ಅಧಿಕಾರವನ್ನು ತಂದುಕೊಳ್ಲಿಕ್ಕೆ ಪ್ರಾಮಾಣಿಕವಾಗಿ ಭಾಗದ ಶಾಸಕರು ತಮ್ಮ ಸ್ಥಳೀಯ ಮುಖಂಡರುಗಳಿಗೆ ಕೂತು ಆ ಚುನಾವಣೆಯನ್ನು ನಡೆಸಿಕೊಟ್ಟಿದ್ದಾರೆ ಅವರಿಗೂ ಕೂಡ ಬಹುಶಃ ಅವತ್ತಿನ ದಿನ ಒಂದು ಅಭಿನಂದನಾ ಕಾರ್ಯಕ್ರಮವನ್ನು ಮಾಡಬೇಕು ಅಂತಕ್ಕಂಥದ್ದು ಅದು ಮುನ್ನೇ ಮಾಡಿಸಬೇಕು ಅಂತಕ್ಕಂಥದ್ದು ಅವರ ಮನಸ್ಸಿನಲ್ಲಿ ಏನೋ ಅದರ ಪ್ರಕಾರವಾಗಿ ನವೆಂಬರ್ ಮೂವತ್ತನೇ ತಾರೀಕು ಜನರ ಬೇಗ ಕಾರ್ಯಕ್ರಮ ಭಾನುವಾರವೇ ಬೀಳೋದ್ರಿಂದ ಯಾಕೆಂದ್ರೆ ನಿಮ್ಮ ಸಮಯನೂ ಕೂಡ ನೋಡಿ ನಿಗದಿ ಮಾಡಬೇಕು ಅಂತ ಹಾಗಾಗಿ ಭಾನುವಾರ ವಿಶೇಷವಾದಂತಹ ಒಂದು ಕಾರ್ಯಕ್ರಮವನ್ನು ಅಂದುಕೊಂಡಿತ್ತು ದಯಮಾಡಿ ತಾವೆಲ್ಲರೂ ಕೂಡ ದೊಡ್ಡ ಸಂಖ್ಯೆಯಲ್ಲಿ ಬಂದು ಕುಮಾರಣ್ಣ ಕುಮಾರಣ್ಣವರು ಕೂಡ ಆಶೀರ್ವಾದ ಮಾಡಬೇಕು ಮನೆಯಣ್ಣವರು ಆಶೀರ್ವಾದ ಮಾಡಬೇಕು ಅಂತ ಪಕ್ಷದಲ್ಲಿ ಯಾವ ಆನಂದ ರೀತಿಯಲ್ಲಿ ನಾವು ಎರಡ್ ಸಾವಿರದ ಹದಿನೆಂಟರಲ್ಲಿ ಒಂದ್ ಕಡೆ ಅವ್ರ ಮೇಲೆ ಇರ್ತಕ್ಕಂಥ ಪ್ರೀತಿ ಮತ್ತೊಂದು ಕಡೆ ಸನ್ಮಾನ್ಯ ಮೇಲೆ ಇರ್ತಕ್ಕಂಥ ಅಭಿಮಾನ ಗೌರವ ಇವೆಲ್ಲವನ್ನ ಅವರ ಮನಸ್ಸಿನಲ್ಲಿ ಏನ್ ಇಟ್ಕೊಂಡಿದ್ರು ಮಂಜಣ್ಣ ಅವ್ರ ಜೊತೆ ಇವತ್ತು ಬಹಳ ಈ ಭಾಗದಲ್ಲಿ ಒಂದು ದೊಡ್ಡ ಶಕ್ತಿಯಾಗಿ ಆನಂದ್ ರೆಡ್ಡಿ ಸಾಹೇಬ್ರು ನಮ್ಮ ಪಕ್ಷಕ್ಕೆ ಕೆಲಸವನ್ನ ಮಾಡ್ತಾ ಇದ್ದಾರೆ ಹಾಗಾಗಿ ಇಲ್ಲಿ ಯಾರು ಕೂಡ ನಮ್ಮ ಪಕ್ಷದಲ್ಲಿ ನಾವು ಇಡೀ ರಾಜ್ಯವ್ಯಾಪ್ತಿ ೂರು ಮಾಡಿದಾಗಲೂ ಕೂಡ ನಾನು ಒಂದು ಗಮನಿಸಿದ್ದು ನಮ್ಮ ಪಕ್ಷದಲ್ಲಿ ಬಹಳ ಜನ ಅದರಲ್ಲೂ ನಾನು ವಿಶೇಷವಾಗಿ ಮುಳುಗಾಗ್ಲೇ ಇರತಕ್ಕಂಥದ್ದಾದ್ರೆ ಇದು ಒಂದು ರೀತಿ ಜನತಾಳ ಪಕ್ಷದ ಬದಲುಕೋಟೆ ಇದೆ ಯಾರು ಕೂಡ ಹೆಚ್ಚು ಅಪೇಕ್ಷೆಗಳು ಇಟ್ಕೊಳ್ಳುವ ಪಕ್ಷದ ಪರವಾಗಿ ನಿರಂತರವಾಗಿ ದುಡಿತಾ ಕೆಲಸವನ್ನು ಮಾಡ್ತಾ ಬಂದಿದ್ದಾರೆ ಆನಂದ್ ರೆಡ್ಡಿ ಅವರು ಕೂಡ ನಮ್ಮ ಜೊತೆಯಲ್ಲಿ ಜೊತೆಲಿ ಇವತ್ತು ನಮ್ಮ ಅಧ್ಯಕ್ಷರು ತಗೊಂಡಿದ್ದಾರೆ ಹಾಗಾಗಿ ಎಲ್ಲ ಮುಖಂಡರುಗಳು ಒಂದು ಜಂಟಿ ಶಕ್ತಿಯಾಗಿ ಮುಂದಿನ ದಿನಗಳಲ್ಲಿ ಪಕ್ಷ ಜನ ಒಂದು ದಿನ ಅಧಿಕಾರ ಕೊಟ್ಟಂತ ಸಂದರ್ಭದಲ್ಲಿ ಅವತ್ತು ಯಾವ ಯಾವ ಸ್ಥಾನವನ್ನು ಕೂರಿಸಬೇಕು ಅಂತ ಪಕ್ಷದ ವರಿಷ್ಠರು ಇದ್ದಾರೆ ಈ ಮಂಜು ಇದ್ದಾರೆ ಜಿಲ್ಲೆಯ ನಾಯಕರು ಇದ್ದಾರೆ ಎಲ್ಲರೂ ಕೂತು ತೀರ್ಮಾನವನ್ನು ಮಾಡ್ತಾರೆ ರಾಜ್ಯದಲ್ಲಿ ರಾಜ್ಯದಲ್ಲಿ ನಾನು ನಿಮಗೆ ಗೊತ್ತಿದೆ ಈಗ ಐ ಟಿ ಬಿ ಟಿ ಬಗ್ಗೆ ನೀವು ಮಾತನಾಡ್ತಕ್ಕಂಥದ್ದಾದರೆ ಬೆಂಗಳೂರು ನಗರದಲ್ಲಿ ಐ ಟಿ ಬಿ ಟಿ ಸೆಕ್ಟ್ರನ್ನ ಬೇರೆ ರಾಜ್ಯಕ್ಕೆ ಹೋಗದೇ ಇರ್ತಕ್ಕಂಥ ನಿಟ್ಟಿನಲ್ಲಿ ನಮ್ಮ ರಾಜ್ಯಕ್ಕೆ ಕರೆ ತಗೊಂಡು ಬರಲಿಕ್ಕೆ ಅವತ್ತಿನ ಅಂದಿನ ಹೋರಾಟಕ್ಕೆ ಮೂಲ ಪುರುಷ ಸನ್ಮಾನ್ಯ ದೇವೇಗೌಡರು ಸು ಹೇಗೆ ಅಂತ ಕೇಳಿದ್ರೆ ಬಹುಶಃ ಬಹುತೇಕ ಭಾಳ ಗಳಲ್ಲಿ ಹೇಳ್ತೇನೆ ಹತ್ತು ವರ್ಷಗಳ ಕಾಲ ಐ ಟಿ ಬಿ ಟಿ ಸೆಂಟರ್ಗೆ ಟ್ಯಾಕ್ಸ್ ಹಾಲಿಡೆಯಲ್ಲೇ ಡಿಕ್ಲೇರ್ ಮಾಡ್ತಾರೆ ಅಂದರೆ ನಿಮಗೆ ಹತ್ತು ವರ್ಷಗಳ ಕಾಲ ಟ್ಯಾಕ್ಸೇ ಇಲ್ಲ ನೀವು ದಯವಿಟ್ಟು ಇಲ್ಲಿ ಬೆಂಗಳೂರಿಗೆ ಬರಬೇಕು ಅಂತಕ್ಕಂಥ ಒಂದು ಇನ್ಫ್ರಾಸ್ಟ್ರಕ್ಚರ್ನ ಕೊಡುವ ಮೂಲಕ ಅವ್ರಿಗೆ ಆಹ್ವಾನವನ್ನು ಕೊಟ್ಟಿರ್ತಕ್ಕಂಥದ್ದು ಸಲ್ಮನ್ಯ ದೇವರವರು ಸರ್ ಆದರೆ ಇತ್ತೀಚೆಗೆ ತಾವು ಹೇಳಿದಂಗೆ ಏ ಹಬ್ಬ ಏನಿದೆ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ನ ಹಬ್ಬ ಬೆಂಗಳೂರು ನಗರದಲ್ಲಿ ಇವತ್ತೇನು ಸ್ಥಾಪನೆ ಆಗಬೇಕಾಗಿತ್ತು ಅದು ಗೂಗಲ್ನ ಬಹಳ ಒಂದು ದೊಡ್ಡ ಸಂಸ್ಥೆ ಅವರು ಇವತ್ತು ಆಂಧ್ರ ಪ್ರದೇಶಕ್ಕೆ ಹೋಗ್ತಕ್ಕಂಥ ಒಂದು ಪರಿಸ್ಥಿತಿ ವಾತಾವರಣ ಸೃಷ್ಟಿಯಾಗಿದೆ ಅಂತಕ್ಕಂಥದ್ದಾದ್ರೆ ಇವತ್ತು ರಾಜ್ಯ ಸರ್ಕಾರ ಯಾವ ರೀತಿ ಇನ್ಫ್ರಾಸ್ಟ್ರಕ್ಚರ್ನ ಕೊರತೆ ಎಲ್ಲಿ ಕಾಡ್ತಾ ಇದೆ ಅಂತಕ್ಕಂಥದ್ದು ನಾವು ಗಮನಿಸಬಹುದು ಅಷ್ಟೇ ಅಲ್ಲ ಇತ್ತೀಚೆಗೆ ನೀವೆಲ್ಲ ಪ್ರತಿನಿತ್ಯ ನೋಡಬಹುದು ಬೆಂಗಳೂರು ನಗರದಲ್ಲಿ ಈ ಗುಂಡಿಗಳ ವಿಚಾರವಾಗಿ ಹೆಚ್ಚಾಗಿ ಚರ್ಚೆ ಆಗ್ತಾ ಇದೆ ಈಗ ನೀವು ಔಟರ್ ರಿಂಗ್ ರೋಡ್ ಬಂದರೆ ಅಲ್ಲಿ ನಮ್ಮ ಕೋಲಮಂಗಲ ಭಾಗದ ಔಟರ್ ರಿಂಗ್ ರೋಡ್ ಎಂಟುನೂರ ಐವತ್ತು ಕೋಟಿ ಅಷ್ಟು ಅಲ್ಲಿ ಇರ್ತಕ್ಕಂಥ ಐ ಟಿ ಕಂಪ್ನಿಗಳು ಪ್ರತಿ ವರ್ಷ ಟ್ಯಾಕ್ಸ್ನ ಕಟ್ಟುವ ಮೂಲಕ ರೆವಿನ್ಯೂಗೆ ಕಲೆಕ್ಷನ್ಗೆ ಬಹಳ ದೊಡ್ಡ ಮಟ್ಟದ ಒಂದು ಪಾತ್ರ ನಿರ್ವಹಿಸ್ತಾ ಇದ್ದಾರೆ ಆದರೆ ಅಲ್ಲಿಯೂ ಕೂಡ ಇತ್ತೀಚಿನ ದಿನಗಳಲ್ಲಿ ಒಂದು ಒಂದೂವರೆ ತಿಂಗಳಿಂದ ಅಲ್ಲಿ ಆ ಕಂಪ್ನಿಯವರು ಈ ಟ್ರಾಫಿಕ್ ಸಮಸ್ಯೆ ಜೊತೆಯಲ್ಲಿ ಪ್ರತಿನಿತ್ಯ ಅಲ್ಲಿ ಮೆಟ್ರೋ ಕೆಲಸವು ಆಗಿದೆ ಫುಟ್ಪಾತ್ ಯಾವುದು ರಸ್ತೆ ಯಾವುದು ಯಾವುದು ಗೊತ್ತಾಗ್ತಾ ಇಲ್ಲ ನಮಗೆ ಪ್ರತಿನಿತ್ಯ ಬರ್ಲಿಕ್ಕೆ ಒಂದೂವರೆ ಗಂಟೆ ಹೋಗೋದಕ್ಕೆ ಎರಡು ಗಂಟೆ ಮನೆಗೆ ಹಾಗಾಗಿ ನಾವು ಇಲ್ಲಿಂದ ಜಾಗ ಖಾಲಿ ಮಾಡ್ತೀವಿ ಬೇರೆ ರಾಜ್ಯಕ್ಕೆ ಅಂತ ಒಂದು ಕಂಪ್ನಿಯ ಸಿ ಇ ಹೇಳಿದಾಗ ಉಸ್ತುವಾರಿಯ ಬೆಂಗಳೂರು ಬಯಸ್ಕೊಂಡಿರ್ತಕ್ಕಂಥ ಮಂತ್ರಿಗಳು ರಾಜ್ಯದ ಉಪಮುಖ್ಯಮಂತ್ರಿಗಳು ನೀವು ಇರೋದಿದ್ರೆ ಇರ್ಬೋದು ಇಲ್ಲ ಹೋಗೋದಿದ್ರು ಹೋಗ್ಬೋದು ಅಂತಕ್ಕಂಥ ಮಾತನ್ನ ಆಡಿರ್ತಕ್ಕಂಥದ್ದು ನಾವು ನೋಡಿದ್ದೇವೆ ಈಗಿದ್ದಾಗ ಯಾವ ಕಂಪ್ನಿಗಳು ಬರ್ತವೆ ಯಾವ ಅಪ್ ಮಾಡ್ತೀರಿ ನೀವು ಬೆಂಗಳೂರು ನಗರವನ್ನು ಇಷ್ಟೆಲ್ಲ ನಿಮಗೆ ಬೆಂಗಳೂರು ನಗರದಲ್ಲಿ ಇರತಕ್ಕಂಥ ವಾತಾವರಣ ನಿಮಗೆ ವೆದರ್ ಕಂಡೀಷನ್ ಸಪೋರ್ಟ್ ಮಾಡ್ತದೆ ಆಮೇಲೆ ಜನ ಬೆಂಗಳೂರು ನಗರದಲ್ಲಿ ಬರಬೇಕು ಅಂತಕ್ಕಂಥ ಅಪೇಕ್ಷೆ ಬಹಳ ಜನ ಇಲ್ಲಿ ಬಂದಿದ್ದಾರೆ ಬೆಂಗಳೂರು ನಗರ ಅಂದ್ರೆ ಒಂದು ರೀತಿ ಶ್ರೀಕಾಂತ್ ಸಿಟಿ ಅಂತ ನಾವೇನ್ ಕರಿತೀವಿ ಆದರೆ ಇವತ್ತು ಗುಂಡಿ ನಗರ ಆಗಿ ಪರಿವರ್ತನೆ ಹೋಗಿದೆ ಬೆಂಗಳೂರು ನಗರ ಈಗಲೂ ನೀವು ಅಷ್ಟಾಗಿ ನೋಡಿರಬಹುದು ಅದೆಂತದ್ದು ರೆಗ್ಯುಲರೈಸೇಷನ್ ಅಕ್ರಮ ಸಕ್ರಮ ಬಿ ಕಾತಾ ಇಂದ ಎ ಮಾಡೋದಕ್ಕೆ ನಾಳೆ ಒಂದು ಬಿಡುಗಡೆ ಮಾಡ್ತಾಯಿದ್ದೀವಿ ದೀಪಾವಳಿ ಹಬ್ಬದ ಏನೋ ಉಡುಗೊರೆ ನಮ್ಮ ರಾಜ್ಯದ ಉಪಮುಖ್ಯಮಂತ್ರಿಗಳು ನಲವತ್ತೈದು ಸಾವಿರ ಕೋಟಿ ಕಲೆಕ್ಷನ್ ಮಾಡಬೇಕು ಅಂತ ಬಿ ಕಾತಾ ಟು ಎ ಕಾತಾ ಯಾಕೆಂದರೆ ನಿಮ್ಗೆ ಗೊತ್ತಿದೆ ಎಸ್ ಆರ್ ರೇಟ್ಗಳು ಏನೇನಿದೆ ಪಾಪ ಯಾವಾಗಲೂ ಒಂದು ಇಪ್ಪತ್ತು ಸಾವಿರಕ್ಕೋ ಇಪ್ಪತ್ತೈದು ಸಾವಿರಕ್ಕೋ ಮೂವತ್ತು ಸಾವಿರಕ್ಕೋ ಮೂವತ್ತು ಬೈ ನಲವತ್ತು ಸೈಟನ್ನು ತಗೊಂಡಿರ್ತಕ್ಕಂಥವ್ರು ಇವತ್ತು ಕನಿಷ್ಠ ಪಕ್ಷ ಐದು ಸಾವಿರ ಹತ್ತು ಸಾವಿರ ಹದಿನೈದು ಸಾವಿರ ಎಸ್ ಆರ್ ರೇಟ್ ಆಗಿದೆ ಇವತ್ತು ಅವ್ರನ್ನ ರೆಗ್ಯುಲರೈಸೇಷನ್ ಮಾಡಬೇಕಂದ್ರೆ ಅವ್ರ ಸೈಟ್ ವ್ಯಾಲ್ಯೂನೇ ಅವತ್ತು ಇಪ್ಪತ್ತೈದು ಮೂವತ್ತು ಸಾವಿರ ಐವತ್ತು ಸಾವಿರ ಕೊಟ್ಟು ತಗೊಂಡವ್ರು ಇವತ್ತೈದು ಲಕ್ಷ ಹತ್ತು ಲಕ್ಷ ಅವ್ರ ಕೈಲಿ ಕಟ್ಟಿಸ್ಕೊಂಡು ಮತ್ತೆ ನಲವತ್ತೈದು ಸಾವಿರ ಕಲೆಕ್ಟ್ ಮಾಡಿ ಮತ್ತೆ ಅದ್ರ ಪಾಪ ಅದೇನು ಹತ್ತು ಸಾವಿರ ಗುಂಡಿಗಳಾಗಿದೆ ಅಂತ ನ್ಯಾಷನಲ್ ಮೀಡಿಯಾದಲ್ಲಿ ನಾವು ರೆಗ್ಯುಲರ್ ಆಗಿ ನೋಡ್ತಾ ಚರ್ಚೆ ಆಗ್ತಾ ಇರ್ತೀವಿ ಗುಂಡಿ ಮುಚ್ಚಬೇಕಲ್ಲ ದುಡ್ಡಿಲ್ಲ ಅಥವಾ ಇದೆಯೋ ಇಲ್ವೋ ಗೊತ್ತಿಲ್ಲ ಅದನ್ನ ಹೇಳಕ್ಕೂ ಸಿದ್ಧ ಇಲ್ಲ ಈ ರಾಜ್ಯ ಸರ್ಕಾರ ಇಲ್ಲ ಅಂತಕ್ಕಂಥ ಇರುವಂತೇತ ಪತ್ರವನ್ನು ಓಡಿಸಿ ಅಂತ ಸವಾಲಿ ಅವರು ಹಾಕೋದು ಬಟ್ ಇಲ್ಲಿವರೆಗೂ ಇಲ್ಲ ಸಾವಿರ ಕೋಟಿ ಬಿಡುಗಡೆ ಮಾಡ್ತೀವಿ ಅಂತಾರೆ ಅದೇನೋ ಡೆಡ್ ಲೈನ್ ಟೈಮ್ ಫ್ರೇಮ್ ಕೊಟ್ಟಿದೀವಿ ಟೈಮ್ ಲೈನ್ ಕೊಟ್ಟಿದೀವಿ ಅಂತಾರೆ ಮಾತಾಡ್ತಾ ಹೋದ್ರೆ ಸಾಕಷ್ಟು ವಿಚಾರಗಳಿದೆಯಲ್ಲ ಮತ್ತಿಂಗ್ ಏನು ಗ್ಯಾರಂಟಿ ಎರಡು ಸಾವಿರ ರೂಪಾಯಿ ಐದು ತಿಂಗಳಿಗೆ ಬಂದಿಲ್ಲ ಆರು ತಿಂಗಳೇ ತಿಂಗಳ ಗಡಿ ಮುಂತ ಐದು ತಿಂಗಳು ಆರು ತಿಂಗಳು ಅಂತ ನಾವು ನೋಡ್ತಾ ಇದ್ವಿ ಯಾರು ಸರ್ಕಾರಿ ನೌಕರರಿಗೆ ಯಾರಿಗೂ ಕೂಡ ಸಂಬಳಗಳಿಲ್ಲ ಆಮೇಲೆ ಒಂದ್ ಕಡೆಂಥದ್ದು ಈ ಜಾತಿ ಗಣತಿ ಜಾಸ್ತಿ ಗಣತಿ ಅಂತಾರೆ ಅದು ಎಷ್ಟು ನೀವು ಪರಿಸ್ಥಿತಿ ನೀವು ಕೇಳ್ಬೇಡಿ ನೀವು ಸರ್ಕಾರ ಬಂದಾಗಿಂದ ಅದೆಂತದ್ದು ನಲ್ವತ್ತು ಪರ್ಸೆಂಟು ಐವತ್ತು ಪರ್ಸೆಂಟು ಸರ್ಕಾರ ಅಂತ ಇಲ್ಲಿ ಸರ್ಕಾರ ಅಂತ ಆಪಾದನೆ ಮಾಡುದು ಇನ್ನ ಗುತ್ತಿಗೆದಾರರಿಗೆ ಇಲ್ಲಿವರೆಗೂ ಕೂಡ ಮೂವತ್ತ್ ಮೂರು ಸಾವಿರ ಗುತ್ತಿಗೆದಾರ ಇದ್ದಾರೆ ಈ ರಾಜ್ಯದಲ್ಲಿ ಅತತ್ರ ಒಂದೂವರೆ ಲಕ್ಷ ಕೋಟಿ ಅಷ್ಟು ಗುತ್ತಿಗೆದಾರರಿಗೆ ಹಣ ಬಿಡುಗಡೆ ಮಾಡಿಲ್ಲ ಮಾಡಿಲ್ಲ ಶತಾಬ್ದಿ ವರ್ಷ ಮಾಡುತ್ತಿರುವಾಗ ಈ ತರ ಒಂದೇನು ಸರ್ಕಾರಿ ಗಾಡಿಗಳಲ್ಲಿ ಅದನ್ನ ನಿಷೇಧ ಮಾಡೋದಕ್ಕೆ ಇಶ್ಯೂ ಡೈವರ್ಟ್ ಮಾಡಿದೆ ಸಾಕಷ್ಟು ಇದೆ ಜನ ಜನ ಕೊಟ್ಟಿದ್ದಾರೆ ಪ್ರತಿ ಸಂದರ್ಭದಲ್ಲೂ ಒಂದ್ ತಿಂಗಳು ಅದ್ಯಾವ್ದು ಜಾತಿಗಳಿತ್ತು ಚರ್ಚೆ ಅದು ಇನ್ನೇನು ಸತ್ತೋಗ್ತಾ ಇದ್ದಂಗೆ ಮತ್ತಿ ಇನ್ನೊಂದು ಇವಾಗ ಆರ್ ಎಸ್ ಎಸ್ ಇವರೇ ವಿಷಯ ಉಂಟಾಗದು ಆರ್ ಎಸ್ ಎಸ್ ನಮ್ ಭಾರತ ದೇಶವನ್ನ ಕಟ್ಟತಕ್ಕಂಥದಕ್ಕೆ ತನ್ನದಾದಂಥ ಸ್ವಯಂ ಸಂಘದಿಂದ ಯಾವುದೇ ರೀತಿ ಏನಾಗಿಲ್ಲ ನಮ್ಮ ದೇಶಕ್ಕೆ ಆರ್ ಎಸ್ ಎಸ್ ಕಡೆಯಿಂದ ಮೊದಲಾಗಿ ಏನಾದರೂ ಆಗಿದ್ರು ಒಳ್ಳೇದಾಗಿಲ್ಲ ಈಗ ಅವ್ರ ಮೇಲೂ ಇವಾಗ ಈ ರೀತಿ ಸಾಧಿಸ್ಕೊಂಡು ಹೋಗೋದಿಲ್ಲ ಏನರ್ಥ ಇದೆ ಸಾಕಷ್ಟು ವಿಚಾರಗಳಿದೆ ರಾಜ್ಯದ ಸಮಸ್ಯೆ ಬಗ್ಗೆ ಚರ್ಚೆ ಮಾಡಲಿ ರೈತರ ಸಮಸ್ಯೆ ಬಗ್ಗೆ ಚರ್ಚೆ ಮಾಡಲಿ ಅಲ್ಲೆಲ್ಲೋ ನಾವು ಕಲ್ಬುರ್ಗಿಗೆ ಹೋಗಿ ಜನಕೋರಿಗೆ ಫಸ್ಟ್ ಹೋಗಿ ಕಲ್ಬುರ್ಗಿಗೆ ಹೋದ್ರು ಬೀದರ್ ಹೋದ್ರು ಯಾರಗಿರಿಗೆ ಹೋದ್ರು ಅತಿವೃಷ್ಟಿ ಆಯಿತು ಇಲ್ಲಿವರೆಗೂ ಜಾಯಿಂಟ್ ಸರ್ವೆಗಳು ಇರಲಿಲ್ಲ ಇಲ್ಲಿವರೆಗೂ ರೈತರಿಗೆ ಹೆಕ್ಟರ್ ಜಮೀನ್ ಇಪ್ಪತ್ತೈದು ಸಾವಿರ ಏನು ಕೊಡಬೇಕು ರೈತರು ಅಂತ ಇವತ್ತು ಎಷ್ಟು ಕೊಟ್ಟಿದ್ದಾರೆ ಬರೀ ಘೋಷಣೆ ಮಾಡಿ ಬಂದಿದ್ದಾರೆ ಈ ಸರ್ಕಾರ ಬರೀ ಘೋಷಣೆಗೆ ಸೀಮಿತ ಅಷ್ಟೇ ಇಲ್ಲಿವರೆಗೂ ಏನಾದರೂ ಒಂದು ರೂಪಾಯಿ ಬಿಡುಗಡೆ ಮಾಡಿದ್ದಾರೆ ಅತಿವೃಷ್ಟಿಯಿಂದ ಸಮಸ್ಯೆ ಆಗಿರ್ತಕ್ಕಂಥ ರೈತರಿಗೆ ಅವ್ರ ಬೆಳೆ ಎಲ್ಲ ನಾಶ ಆಗಿದೆ ಅದ್ರ ಬಗ್ಗೆ ಚರ್ಚೆ ಮಾಡ್ತಾರ ರಾಜ್ಯ ಸರ್ಕಾರ ಇಷ್ಟು ಡೈವರ್ಟ್ ದಿನಗಳ ಜಾತಿ ಗಣತಿ ಮುಗಿತು ಮತ್ ಯಾಕಪ್ಪ ಜಾತಿ ಗಣತಿ ಇನ್ನೊಂದು ರಿಪೋರ್ಟ್ ಮಾಡಿದ್ರಲ್ಲ ನೂರ ಎಂಬತ್ತು ಕೋಟಿ ಖರ್ಚು ಮಾಡಿ ಕಷ್ಟ ಅದನ್ನ ಬಿಡುಗಡೆ ಅದನ್ನ ಯಾಕೆ ಕುಚ್ಚು ಮನೆ ಮಾಡ್ತೀವಿ ಜನರ ಟ್ಯಾಕ್ಸ್ ಪರಿ ಅಂತಾನೆ ಇವತ್ತು ನೂರ ಎಂಬತ್ತು ಕೋಟಿ ಖರ್ಚು ಮಾಡ್ಕೊಂಡ್ರೆ ಅದು ಜಾತಿ ಗಣತಿ ಕಳೆದ ಅದನ್ನೇ ಬಿಟ್ಟಿಲ್ಲ ನೀವು ಎರಡು ಕೋಟಿ ಮನೆಗಳ ರೀಚ್ ಅಂತ ಮಾಡ್ತಾ ಇದ್ದೀರಾ ಹೋಗ್ಲಿ ನೀನು ಈ ಟೀಚರ್ಸ್ಗೆ ರಜಾ ಇತ್ತು ಮಾಡ್ತಾ ಇದ್ದೀವಿ ಏನ್ರಿ ರಜಾ ಮುಗಿದೋಯ್ತು

ಎರಡೂ ಪಕ್ಷಗಳು ಒಟ್ಟಾಗಿ ಒಗ್ಗಟ್ಟಾಗೆ ನಮ್ಮ ಕರ್ನಾಟಕ ರಾಜ್ಯವನ್ನ ಮುಂದಿನ ದಿನಗಳಲ್ಲಿ ಕಟ್ಟಬೇಕು ಅಂತಕ್ಕಂಥ ನಿರ್ಧಾರ ಮಾಡಿ ಬಹಳ ಗಟ್ಟಿ ಹೊರಟಿದೀವಿ ಅದು ಭಗವಂತ ನಿತ್ಯ ಜನರ ಆಶೀರ್ವಾದ ನಮ್ಗೆ ಗೊತ್ತಿಲ್ಲ ನಾವು

ಇಪ್ಪತ್ತೈದು ಕೋಟಿ ಅಂತಾರೆ ಇಪ್ಪತ್ತೈದು ಕೋಟಿ ಇಪ್ಪತ್ತೈದು ರೂಪಾಯಿ ಬರಲ್ಲ ಹ್ಮ್ ನಾನು ಹೇಳ್ದಲ್ಲ ಬರ್ರಿ ಅಷ್ಟೇ ಹೇಳಿ